ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಬರ ಪರಿಹಾರ ಹಣದ ಒಂದು ಮಾಹಿತಿ ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ ನಿಮಗೆ ಬರ ಪರಿಹಾರ ಹಣ ಏನಪ್ಪ ಅಂತಂದರೆ ಯಾಕೆ ಹಣ ಜಮಾ ಆಗಿಲ್ಲ, ಅದಕ್ಕೆ ಕಾರಣಗಳೇನು ಅಂತ ತಿಳಿಸಿಕೊಟ್ಟಿದ್ದೆ. ಆದರೆ ಪ್ರಮುಖವಾದಂಥ ಏನಪ್ಪ ಅಂತಂದರೆ ಇನ್ನು ಎಲ್ಲ ದಾಖಲಾತಿಗಳು ಸರಿ ಇದ್ದರೂ ಕೂಡ ನಿಮಗೆ ಹಣ ಜಮಾ ಆಗಿಲ್ಲ ಅಂತಂದರೆ ಅದಕ್ಕೆ ಪ್ರಮುಖವಾದಂಥ ಒಂದು ರೀಸನ್ಗಳಿದ್ದಾವೆ. ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನಿಮಗೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ ಕೆಲವೊಂದಿಷ್ಟು ಕಾರಣಗಳನ್ನ. ಏನಪ್ಪ ಅಂತಂದರೆ FID ನಂಬರ್ನ ಚೆಕ್ ಮಾಡ್ಕೋಬೇಕಾದಂಥ ಒಂದು ಸನ್ನಿವೇಶ ಏನಪ್ಪ ಅಂತಂದರೆ ಇಲ್ಲಿ ಆಮೇಲೆ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಒಂದು ಪಹಣಿ ಲಿಂಕ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅಂದರೆ ಲಿಂಕ್ ಆಗಿದ್ದರೆ ಮಾತ್ರ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದೆ. ಆಮೇಲೆ ಬ್ಯಾಂಕ್ ಮತ್ತು ಆಧಾರ್ NPCI seeding status ಏನಪ್ಪ ಅಂತಂದರೆ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಇದು ಮ್ಯಾಪಿಂಗ್ ಇತ್ತು ಅಂತಂದರೆ ನಿಮಗೆ ಬರ ಪರಿಹಾರ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದೆ. ಆಮೇಲೆ ಆಧಾರ್ ಕಾರ್ಡ್ ಇನ್ಆ್ಯಕ್ಟಿವ್, 10 ವರ್ಷದ ಒಂದು ಅಂದಿನ ಒಂದು ಹಳೆಯ ಆಧಾರ್ ಕಾರ್ಡ್ ಏನಪ್ಪ ಅಂತಂದರೆ ನಿಮಗೆ ಇನ್ಆ್ಯಕ್ಟಿವ್ ಅಂತ ತೋರಿಸ್ತಾ ಇರುತ್ತೆ, ಅದು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ invalid bank IFSC code, ಅದನ್ನು ಕೂಡ ಬ್ಯಾಂಕಿಗೆ ಹೋಗಿಬಿಟ್ಟು ವಿಚಾರಣೆ ಮಾಡಿ ಅಂತ ನಿಮಗೆ ಕೂಡ ಹೇಳಿದ್ದೆ. ಆಮೇಲೆ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಅಂದರೆ ಫ್ರೀಜ್ ಆಗಿರುತ್ತೆ ಬ್ಯಾಂಕ್ ಅಕೌಂಟು, ಆ ಒಂದು ಕಾರಣಕ್ಕೆ ಏನಪ್ಪ ಅಂತಂದರೆ ನಿಮಗೆ ಹಣ ಜಮಾ ಆಗ್ತಿರಲಿಲ್ಲ. ಆದಮೇಲೆ ಏನಪ್ಪ ಅಂತಂದರೆ ಇವಾಗ ಇಷ್ಟೆಲ್ಲ ನೋಡ್ತಾ ಇರ್ಬೋದು. ಈ 6 ಕಾರಣಗಳು ಏನಪ್ಪ ಅಂತಂದರೆ ಇಷ್ಟೆಲ್ಲ ಮಾಹಿತಿಗಳು ಸರಿಯಾಗಿದ್ದರೂ ಕೂಡ ನಿಮಗೆ ಅಮೌಂಟ್ ಜಮಾ ಆಗಿಲ್ಲ, ಹೌದಾ? ಅದು ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆ, ನ್ಯೂಸ್ನಲ್ಲಿ ಬಂದಿರುವಂಥ ಮಾಹಿತಿ ಪ್ರಕಾರ ಏನಪ್ಪ ಅಂತಂದರೆ ಪಾಳು ಭೂಮಿಯಲ್ಲಿ ಪಟ್ಟು ಅಥವಾ ದಾಖಲೆ ಪರದಾಟ. ನಿಮ್ಮ ಜಮೀನಲ್ಲಿ ಏನಾದರೂ ಕೆನಾಲ್ ಹಾದು ಹೋಗಿದ್ರೆ, ನಿಮ್ಮ ಜಮೀನು ಒಳಗಡೆ ಕೆನಾಲ್ ಇರುತ್ತಲ್ಲ ಕಾಲುವೆ, ಅದು ಹಾದು ಹೋಗಿತ್ತು ಅಂತಂದರೆ ನಿಮಗೆ ಹಣ ಜಮಾ ಆಗಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ನೋಡ್ಬೋದು ನೀವು ಇಲ್ಲಿ ಬೆಳಗಾವಿ ಒಂದು ಕೇಂದ್ರ ಸರ್ಕಾರ ಕೊಟ್ಟ ಒಂದು ಪರಿಹಾರ ಏನಪ್ಪ ಅಂತಂದರೆ ಪರಿಹಾರನ ಬ್ಯಾಂಕ್ ಸಾಲಕ್ಕೆ ಕಡಿತವಾಯ್ತಲ್ಲ ಅಂತ ಕೆಲವೊಂದಿಷ್ಟು ರೈತರು ಏನಪ್ಪ ಅಂತಂದರೆ ಕಣ್ಣೀರಿಡಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಇನ್ನು ಬರ ಸಮೀಕ್ಷೆ ನಡೆಸಿದಂಥ ಒಂದು PR ಸಿಬ್ಬಂದಿಗಳು ಏನಪ್ಪ ಅಂತಂದರೆ ಫಲವತ್ತಾದ ಭೂಮಿಯನ್ನು ಪಾಳು ಭೂಮಿ ಅಂತೇಳಿ ತಪ್ಪು ವರದಿಯನ್ನು ಕೊಟ್ಟಿರುವಂಥ ಒಂದು ಪರಿಣಾಮದಿಂದ ನಿಮಗೆ ಅಂದರೆ 2 ಲಕ್ಷ ರೈತರಿಗೆ ಏನು ಹಣ ಬಂದಿಲ್ಲ ಬರ ಪರಿಹಾರದ್ದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪಾಳು ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ಪಾಳು ಭೂಮಿ ಅಂತ ತಪ್ಪು ವರದಿಯನ್ನು ಕೊಟ್ಟಿರುವಂಥ ಒಂದು ರೀಸನ್ಗಾಗಿ ನಿಮಗೆ ಬರ ಪರಿಹಾರನ ಜಮಾ ಆಗಿಲ್ಲ. ಏನು ಕೆಲವೊಂದಿಷ್ಟು ರೈತರು ಏನಪ್ಪ ಅಂತಂದರೆ ದಾಖಲೆಗಳ ಒಂದು ತಿದ್ದುಪಡಿಗಾಗಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ತಹಸೀಲ್ದಾರ್ ಕಚೇರಿಗಳಿಗೆ ಅಲೆದಾಟ ಶುರುವಾಗಿದೆ ಅಂತ ಹೇಳ್ಬೋದು. ಆಮೇಲೆ ಕೃಷಿ ಕಚೇರಿಗಳಿಗೂ ಕೂಡ ಅಲೆದಾಡುವಂಥ ಪರಿಸ್ಥಿತಿ ಎದುರಾಗಿದೆ ರೈತರಿಗೆ. ಇನ್ನು ಯಾಕೆ ಇನ್ನೂ ಹಲವಾರು ಕಾರಣಗಳಿದ್ದಾವೆ ಯಾಕೆ ಜಮಾ ಆಗಿಲ್ಲ ಅನ್ನೋದನ್ನು ನೋಡ್ತಾ ಇರಬಹುದು ನೀವು ಇಲ್ಲಿ ಅಧಿಕಾರಿಗಳು ಏನಪ್ಪಾ ಅಂತಂದರೆ ನಿಮ್ಮ ಒಂದು ಹೊಲದವನ್ನು ಸಮೀಕ್ಷೆ ಮಾಡುವಾಗ ಕೆಲವೊಂದಿಷ್ಟು ಎಡವಟ್ಟುಗಳಿದ್ದಾವೆ. ಅದು ಏನಪ್ಪಾ ಅಂತಂದರೆ ಕೆಲವು ರೈತರು ಏನಪ್ಪಾ ಅಂತಂದರೆ ಭೂಮಿಯಲ್ಲಿ ಬಿತ್ತನೆ ಮಾಡಿಲ್ಲ. ಕೆಲವೊಂದಿಷ್ಟು ರೈತರು ಏನಪ್ಪಾ ಅಂತಂದರೆ ಆ ಒಂದು ಸಂದರ್ಭದಲ್ಲಿ ಬರ ಸಮೀಕ್ಷೆ ನಡೆಯುವಾಗ ಬಿತ್ತನೆಯನ್ನು ಮಾಡಿಲ್ಲ. ಹೊಲದಲ್ಲಿ ಬಿತ್ತನೆ ಮಾಡದೇ ಇರುವಂಥ ಒಂದು ಸಂದರ್ಭದಲ್ಲಿ ಅಂಥವರು ಸಮೀಕ್ಷೆ ಮಾಡೋದ್ರಿಂದ ಅವರಿಗೆ ಹಣ ಜಮಾ ಆಗಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹಲವೆಡೆ ಒಣಗಿದ ಕಾರಣಕ್ಕೆ ಬೆಳೆ ತೆಗೆದಿದ್ದರು. ಇನ್ನು ಕೆಲವೊಂದಿಷ್ಟು ರೈತರು ಏನಪ್ಪಾ ಅಂತಂದರೆ ಭೂಮಿಯಲ್ಲಿ ಒಣಗಿದಂಥ ಒಂದು ಬೆಳೆಯನ್ನು ತೆಗೆದು ಬಿಟ್ಟಿದ್ದರು. ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಬೆಳೆಯನ್ನು ತೆಗೆದಂಥ ಒಂದು ಕಾರಣದಿಂದಾಗಿ ಅವರಿಗೆ ಬರ ಪರಿಹಾರನ ಜಮಾ ಆಗಿಲ್ಲ. ಇನ್ನು ಇನ್ನೊಂದು ಕಾರಣ ಏನಪ್ಪ ಅಂತಂದರೆ ಬರಪೀಡಿತ ತಾಲೂಕು ಘೋಷಣೆ ಬಳಿಕ ಸಮೀಕ್ಷೆ. ಬರಪೀಡಿತ ತಾಲೂಕು ನೋಡ್ತಾ ಇರ್ಬೋದು, ಸರ್ಕಾರ ಬರಪೀಡಿತ ತಾಲೂಕು ಅಂತ ಘೋಷಣೆಗಳನ್ನ ಮಾಡಿತ್ತು, ಪಟ್ಟಿಯನ್ನು ರಿಲೀಸ್ ಮಾಡಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಆ ಬಳಿಕ ನಿಮ್ಮ ಒಂದು ಹೊಲದಲ್ಲಿ ಸಮೀಕ್ಷೆ ಮಾಡಿರುವಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ನಿಮಗೆ ಹಣ ಜಮಾ ಆಗದೇ ಇರುವಂಥದ್ದು. ಇನ್ನು ಒಣಗಿದ ಬೆಳೆ ನೋಡಬಹುದು ಇಲ್ಲಿ, ಬೆಳೆ ಒಣಗಿದ ಅಥವಾ ತೆಗೆದು ಹಾಕಿದ ಭೂಮಿ ಸರ್ವೆ. ಬೆಳೆ ಒಣಗಿದಂಥ ಸಂದರ್ಭದಲ್ಲಿ ಮತ್ತು ಆ ಒಂದು ಹೊಲದಲ್ಲಿ ಏನಪ್ಪ ಅಂತಂದರೆ ಬೆಳೆಯನ್ನು ಒಣಗಿದ ಬೆಳೆಯನ್ನು ತೆಗೆದಂಥ ಒಂದು ಸಂದರ್ಭದಲ್ಲಿ ಭೂಮಿಯನ್ನು ಸರ್ವೆ ಮಾಡಿರುವಂಥದ್ದು. ಸರ್ವೆ ಮಾಡಿರುವಂಥ ಸಂದರ್ಭದಲ್ಲಿ ನಿಮಗೆ ಬರ ಪರಿಹಾರ ಹಣ ಬರದೇ ಇರುವಂಥದ್ದು ಇದಕ್ಕೆ ಒಂದು ಪ್ರಮುಖವಾದಂಥ ಕಾರಣವಾಗಿದೆ. ಇನ್ನು ಮತ್ತೊಂದು ಕಾರಣ ಏನಪ್ಪ ಅಂತಂದರೆ ಬಿತ್ತನೆ ಮಾಡಿದಂಥ ಕುರುಹು ಇಲ್ಲ ಎಂದು ವರದಿ. ನೀವು ಜಮೀನಿನಲ್ಲಿ ಏನಪ್ಪ ಅಂತಂದರೆ ಬಿತ್ತನೆ ಮಾಡಿದಿರಾ ಅಂತೇಳಿ ಅನ್ನುವಂಥ ಒಂದು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ನಿಮಗೆ ಬರ ಪರಿಹಾರ ಹಣ ಜಮಾ ಆಗಿಲ್ಲ. ಅಂದರೆ ಯಾವುದೇ ಗುರುತು ಪತ್ತೆಯಾಗಿಲ್ಲ ಅಂತೇಳಿ, ಅಂದರೆ ನಿಮ್ಮ ಜಮೀನಲ್ಲಿ ನೀವು ಬಿತ್ತನೆ ಮಾಡಿದಿರಾ ಅಂತ ಯಾವುದೇ ಒಂದು ಕುರುಹು ಪತ್ತೆ ಇಲ್ಲ ಅಂತೇಳಿ ಆ ಒಂದು ಕಾರಣಕ್ಕೆ ಬರ ಪರಿಹಾರನ ಜಮಾ ಆಗಿಲ್ಲ. ಏನು ಬಿತ್ತನೆ ಆಗದ ಭೂಮಿಗೆ ಪಾಳು ಭೂಮಿಯ ಪಟ್ಟ. ನೋಡಿದ್ರಲ್ಲ, ಬಿತ್ತನೆ ಯಾರೂ ಹೊಲದಲ್ಲಿ ಬಿತ್ತನೆ ಮಾಡಿಲ್ಲ, ನಿಮ್ಮ ಒಂದು ಜಮೀನಿನಲ್ಲಿ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ಬಿತ್ತನೆ ಮಾಡಿಲ್ಲ ಅಂತ ಒಂದು ರೈತರಿಗೆ ಏನಪ್ಪ ಅಂತಂದರೆ ಪಾಳು ಭೂಮಿ ಇದೆ ಅಂತೇಳಿ ಒಂದು ಸಮೀಕ್ಷೆಯನ್ನು ಮಾಡಿ ಕೊಟ್ಟಿದ್ದಾರೆ ಅಧಿಕಾರಿಗಳು. ಓಕೆನಾ? ಈ ಒಂದು ಎಡವಟ್ಟಿನಿಂದಾಗಿ ನಿಮಗೆ ಬರ ಪರಿಹಾರನ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇದರಿಂದ ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ಅರ್ಹ ರೈತರಿಗೆ ತಪ್ಪಿದಂಥ ಪರಿಹಾರ ಏನಪ್ಪ ಅಂದ್ರೆ ನಿಮಗೆ ಹಣ ಜಮಾ ಆಗಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಕಾರಣಗಳಿಂದ ನಿಮ್ಮ ಒಂದು ರೈತರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿಲ್ಲನೇ ಅಂತ ಹೇಳ್ಬೋದು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ರೀಸನ್ ಏನಪ್ಪ ಅಂತಂದರೆ ಇಲ್ಲಿ ಪರಿಹಾರ ನಕಾರಕ್ಕೆ ಕಾಲುವೆ ನೆಪ. ಅಂದರೆ ನಿಮ್ಮ ಜಮೀನಲ್ಲಿ ಹೇಳ್ದಾಗೆ ಕೆನಾಲ್ ಹಾದು ಹೋಗಿತ್ತಂದರೆ ಅಂಥವ್ರಿಗೆ ಒಂದು ಬರ ಪರಿಹಾರನ ಜಮಾ ಮಾಡಿಲ್ಲ ಅಂತ ಕೂಡ ಕೃಷಿಕರಿಗೆ ಬರ ಪರಿಹಾರನ ನೀಡಿಲ್ಲ ಅಂತ ಅಧಿಕಾರಿಗಳು ಹೊಸ ತಂಟೆಯನ್ನು ತೆಗೆದಿರುವುದು ರೈತರ ಮೇಲೆ ಏನಪ್ಪ ಅಂತಂದರೆ ಬರೆ ಎಳೆದಂತಾಗಿದೆ ಅಂತಲೇ ಹೇಳ್ಬೋದು. ಏನು ನೋಡ್ತಾ ಇರ್ಬೋದು ಇಲ್ಲಿ. ಏನು ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಈ ಒಂದು ಕಾರಣಗಳಿಗಾಗಿ ನಿಮಗೆ ಬರ ಪರಿಹಾರನ ಜಮಾ ಆಗಿಲ್ಲ ಅಂತ ಹೇಳ್ಬೋದು. ಓಕೆ, ಏನು ಯಾರ್ಯಾರಿಗೆ ಇನ್ನೂ ಏನಪ್ಪ ಅಂತಂದರೆ ಬರ ಪರಿಹಾರನ ಜಮಾ ಆಗಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರ್ಯಾರಿಗೆ ರೈತರಿಗೆ ಬರ ಪರಿಹಾರನ ಜಮಾ ಆಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.